ಒಬ್ರು ಇಂಪಾರ್ಟೆಂಟ್ ಪರ್ಸನ್ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಆ್ಯಂಡ್ ಒನ್ ಆ್ಯಂಡ್ ಓನ್ಲಿ ನಮ್ಮ ವೆಂಕಟೇಶಪ್ಪ. ಆ, ನಾನು ನಮ್ಮಮ್ಮ ಹಿಂಗೆ ಯಾವಾಗ ಏನೋ ಮಾಡ್ತಿರ್ತಾರೆ, ನೀವು ತಲೆ ಕೆಡಿಸ್ಕೋಬೇಡಿ. ವೆಂಕಟೇಶಪ್ಪ, ನಾನು ಮೀಡಿಯಾ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ವೆಂಕಟೇಶಪ್ಪನ ಕಡೆಯಿಂದಾನೆ. ನಮಗೆ ಮೆಟ್ರೋ ಚೀಫ್ ಆಗಿದ್ರು ಅವ್ರ. ಅವ್ರಿಗಿಬ್ರು ಗಂಡು ಮಕ್ಳಿರೋದು, ಆದ್ರೆ ನನ್ನನ್ನ ದತ್ತು ತಗೊಂಡಿದ್ದಾರೆ, ದತ್ತು ಪುತ್ರಿ. ಹೇಳಪ್ಪ.
ಆ, ನನ್ನ ನಮಸ್ಕಾರ ಎಲ್ಲರಿಗೂ. ಇವಳು ಫಸ್ಟು ನನಗೆ ಪರಿಚಯ ಆಗಿದ್ದು ಟಿ ವಿ ಒನ್ನಲ್ಲಿ ಮೆಟ್ರೋ ಚೀಫ್ ಆಗಿದ್ದೆ ನಾನು. ಆವಾಗ ರಿಪೋರ್ಟರ್ ಆಗಿ ಫಸ್ಟು ಬಂದಂಥವಳು.
ಹೌದು
ಕೆಲಸ ಇನ್ನು ಕಲಿಯೋದು, ಅವಾಗ ಕಲಿಕೆ ಅವಳಿಗೆ. ತುಂಬ ಎಫರ್ಟ್ ಆಗ್ತಿದ್ಲು, ಡೇ ಆ್ಯಂಡ್ ನೈಟ್ ವರ್ಕ್ ಮಾಡ್ತಿದ್ಲು. ಇವಳು ಎಫರ್ಟೇ ಇವಳನ್ನ ಇವತ್ತು ಅಲ್ಲಿಗೆ ತೊಗೊಂಡೋಗಿ ನಿಲ್ಲಿಸಿದೆ. ಅಫ್ಕೋರ್ಸ್ ನನಗೂ ಹೆಣ್ಮಕ್ಳಿಲ್ಲ, ಇವಳು ನನ್ನ ಮಗಳ ಥರ. ಏನೇ ಬೆಳೀಲಿ ಸಪೋರ್ಟ್ ಮಾಡ್ತೀನಿ, ಮಕ್ಕಳು ಬೆಳಿಬೇಕಲ್ವಾ, ನಾವು ಸತ್ ಮೇಲೂ ನಮ್ಮ ಹೆಸರು ಹೇಳಕ್ಕೆ ಯಾರನ್ನೇ ಇರಬೇಕು ಅನ್ನೋ ಅಂತ ಭಾವನೆ ನಂದು.
ಹೌದು.
ದಯವಿಟ್ಟು ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಅರ್ಥವನ್ನು ಕೊಡಬೇಡಿ. ನಿಮ್ಮೆಲ್ಲರಲ್ಲೂ ನಾನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಅದು ಅಲ್ಲದೆ ಆ ಕಮೆಂಟ್ ಬಾಕ್ಸಲ್ಲಿ ಎಲ್ಲಿ ಆ ಮುದಿಯ, ಎಲ್ಲಿ ಆ ಮುದಿ ಅಳಿಮಯ, ನಿಮಗೆ ಮ ಮನ್ಸಿಗೆ ಬಂದ ಹಾಗೆ ಕಮೆಂಟ್ ಹಾಕ್ತಿದ್ದೀರಾ. ಇದರಿಂದ ತುಂಬಾ ಹರ್ಟ್ ಆಗ್ತಿದೆ. ಏನೂ ಇಲ್ಲದೆ ಇದ್ರೂ ಇದೆ ಅಂತ ಹೇಳಿ ತೋರಿಸ್ತಿದ್ದೀರಾ. ಎರಡು ಸೆಕೆಂಡ್ ವಿಡಿಯೋವನ್ನು ಸ್ಲೋ ಮಾಡಿ ಐದು ಸೆಕೆಂಡ್ ಮಾಡಿ ರಾಸಲೀಲೆ ವಿಡಿಯೋ ಅಂತ ಹೇಳ್ತಿದ್ದೀರಾ. ಅದರಲ್ಲಿ ಎಲ್ಲಿ ನಿಮಗೆ ರಾಸಲೀಲೆ ಕಾಣಿಸ್ತಿದೆಯೋ ಆ ದೇವರು ಒಬ್ಬನಿಗೆ ಗೊತ್ತು. ಹಾಗೆ ಈ ಆ ಒಂದು ವಿಡಿಯೋವನ್ನು ತಗೊಂಡಿದ್ದು ನನ್ನ ಫ್ರೆಂಡ್ ಬರ್ಡೇಯಲ್ಲಿ. ನಾವೆಲ್ಲರೂ ಚಿಕ್ಕಮಂಗ್ಳೂರ್ಗೆ ಹೋಗಿದ್ವಿ. ನೀವು ನೋಡ್ತಿದ್ದೀರಾ, ನಾನು ಸೇಮ್ ಡ್ರೆಸ್ಸನ್ನು ಹಾಕಿದ್ದೀನಿ, ಸೇಮ್ ಡ್ರೆಸ್ಸಲ್ಲಿ ಆ ವಿಡಿಯೋವನ್ನು ಮಾಡಿರೋದು. ಈ ಒಂದು ವಿಡಿಯೋವನ್ನು ರಾಸಲೀಲೆ ವಿಡಿಯೋ, ತಂದೆ ಮಗಳ ಸಂಬಂಧಕ್ಕೆ ಬೇರೆ ಒಂದು ಸಂಬಂಧ ಕಟ್ಟಿ ನಿಮ್ಮ ಮನ್ಸಿಗೆ ಬಂದ ಹಾಗೆ ಮಾತಾಡ್ತಿದ್ದೀರಾ. ದಯವಿಟ್ಟು ಹಾಗೆ ಮಾಡಬೇಡಿ.